ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕನ್ಯಾ ರಾಶಿಯ ಏಪ್ರಿಲ್ ತಿಂಗಳಿನ ಶುಭ ಫಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ಮಾತಿನಿಂದಲೇ ಚುರುಕಾಗಿ ಎಲ್ಲ ವಿಷಯಗಳನ್ನು ಗೆಲ್ಲುವಂತಹ ಈ ಒಂದು ರಾಶಿಯವರು ಏಪ್ರಿಲ್ ತಿಂಗಳಿನಲ್ಲಿ ಅತಿ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ರಾಶಿಗೆ ರಾಶಿಯ ಅಧಿಪತಿ ಬುಧನು ನೀಚ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಗಮನವಿಟ್ಟು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅವಸರ ಅಧಿಕವಾದರೂ ಅತಿ ಹೆಚ್ಚು ವೇಗದಿಂದ ಮಾಡುವ ಕೆಲಸಗಳು ಸೋಲಾಗುತ್ತದೆ. ರಾಶಿಗೆ ಕೇತುವಿನ ಸಂಬಂಧ ಹೆಚ್ಚಾಗಿ ಕಂಡುಬರುವಂತಹ ಒಂದು ವೇಳೆಯಾಗಿರುವುದರಿಂದ ಅನ್ನಪ್ರಸಾದ ದೇವರಿಗೆ ನೈವೇದ್ಯ ಮಾಡಿ ಇನ್ನಿತರ ಕೇತುವಿನ ಶಾಂತಿಯನ್ನು ಮಾಡಿಸುವುದು ಅತಿ ಹೆಚ್ಚು ಫಲವನ್ನು ಕೊಡಲಿದೆ. ರಾಶಿಗೆ ಆರನೇ ಸ್ಥಾನದಲ್ಲಿ ಶನಿ ಮತ್ತು ರವಿ ಒಂದು ಸಂಬಂಧ ಇರುವ ಕಾರಣ ಶತ್ರುಗಳ ಕಾಟ ಹೆಚ್ಚಾಗಿ ಕಂಡುಬರಲಿದೆ. ರಾಶಿಗೆ ಏಳನೇ ಸ್ಥಾನದಲ್ಲಿ ಶುಕ್ರ ಮತ್ತು ಬುಧ ರಾಹುವಿನ ಸಂಬಂಧ ಮ ಮಂಗಲ ಕಾರ್ಯ ಮಾಡಿಕೊಡುವುದಾಗಲಿ ಹಾಗೂ ಶುಭ ಕಾರ್ಯವನ್ನು ಮಾಡುವಂತಹ ಒಂದು ವೇಳೆಯಾಗಿ ಕಂಡುಬರುವುದರಿಂದ ಅತಿ ಹೆಚ್ಚಾಗಿ ಮದುವೆಯ ವಿಷಯಗಳು ಮನೆಯಲ್ಲಿ ಮಾತನಾಡುವಂತಹ ಒಂದು ವೇಳೆಯಾಗಿ ಕಂಡುಬರಲಿದೆ. ಅದೃಷ್ಟವಾದ ವಾರ ಬುಧವಾರ, ಅದೃಷ್ಟವಾದ ಸಂಖ್ಯೆ ಮೂರು, ಅದೃಷ್ಟವಾದ ಬಣ್ಣ ಸುವರ್ಣ ಬಣ್ಣ. ಪರಿಹಾರ: ರಾಶಿಗೆ ಗ್ರಹಗಳ ಬಲ ಕಡಿಮೆ ಇರುವ ಕಾರಣ ಗ್ರಹಗಳ ಒಂದು ಪೂಜೆಯಾಗಲಿ ಗ್ರಹಗಳ ಒಂದು ನೈವೇದ್ಯ ಆಗಲಿ ಮಾಡಿಸುವುದು ಅತಿ ಹೆಚ್ಚು ಪರಿಹಾರ ಮಾಡಿಕೊಂಡು ಲಾಭ ಪಡೆಯುತ್ತಾರೆ. ಈ ಕನ್ಯಾ ರಾಶಿಗೆ ಈ ತಿಂಗಳು ಮಧ್ಯಮ ಫಲವಾಗಿರುವುದರಿಂದ ಗ್ರಹಗಳ ಶಾಂತಿ ಮಾಡಿಸುವುದು ಉತ್ತಮ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತುಲಾ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.